ಎಲ್ರಿಗೂ hi, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದು ತುಂಬ ದಿವಸದ vlog ಆಗಿರುತ್ತೆ. ಆಲ್ಮೋಸ್ಟ್ ಒಂದು 15 ಡೇಸ್ ಆಗಿರ್ಬೋದು. ಸೊ ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದಕ್ಕೆ. ಸೊ ಈ ನಡುವೆ ಎಲ್ಲನೂ ನಾನು ರೆಸಿಪಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ vlog ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೆ. ಸೊ ಲಾಸ್ಟ್ ವೀಡಿಯೋ ಬಂದು ಸತ್ಯನಾರಾಯಣ ಪೂಜೆ vlog ಹಾಕಿದ್ದೀನಿ. ಹಾಗೆ ರೆಸಿಪಿ vlog ಸಹ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ತುಂಬಾ ರುಚಿ ರುಚಿಯಾಗಿ ನಾನು ಮಾಡುವಂಥ ರೆಸಿಪೀಸ್ನ ಸೊ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಕೂಡ ನೋಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗಿದ್ದರೆ ಬನ್ನಿ. ಸೊ ಇದು ಒಂದು ಆಲ್ಮೋಸ್ಟ್ ಹೇಳಿದ್ನೆಲ್ಲ 15 ಡೇಸ್ದು vlog. ಸೊ ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಗೆ ಒಬ್ಬಳೇ ಎಡಿಟ್ ಮಾಡ್ಕೊಂಡು ವಾಯ್ಸ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲೂ ಚಿನ್ಮಯ ಇರೋದ್ರಿಂದ ಸೊ ಸ್ವಲ್ಪ ಕಷ್ಟ. ಅವನು ಬೆಳೀತಾ ಇದ್ದಾನಲ್ಲ, ಸೊ ಸ್ವಲ್ಪ ಕಷ್ಟ ಆಗುತ್ತೆ ಇವಾಗ ವಿಡಿಯೋ ಮಾಡ್ಕೊಳೋದು. ಸೊ ಟ್ರೈಪಾಡ್ ಬಂದು ಎಳೆಯೋದು ಈ ಥರ ಎಲ್ಲ ಮಾಡ್ತಾನೆ. ಸೊ ಹಾಗಾಗಿ ಸೊ ಫ್ರೆಂಡ್ಸ್, ನಾನು ಇದು ಸಂಜೆಯಿಂದ vlog ಸ್ಟಾರ್ಟ್ ಮಾಡಿದ್ದು. ಸೊ ಮಶಪ್ ಮಾಡ್ತಾಯಿದ್ದೀನಿ. ಸೊ ನಂತರನೇ ಯಾರೆಲ್ಲ ಮಶಪ್ ಮಾಡ್ತೀರಾ ಕಮೆಂಟ್ ಮಾಡಿ. ಸೊ ತುಂಬಾ ರುಚಿ ಇರುತ್ತೆ ಮಶಪ್ಪು ನಾನು ಮಾಡೋದು. ಸೊ ಯಾರೆಲ್ಲ ಈ ಥರ ಮಶಪ್ ಮಾಡ್ತೀರಾ ಅಥವಾ ತುಂಬ ಥರ ವೆರೈಟೀಸಲ್ಲಿ ಮಶಪ್ ಥರ ಮಾಡ್ತೀರಾ. ಸೊ ನಾನಿಲ್ಲಿ ಬೇಳೆನ ಹಾಕ್ಬಿಟ್ಟು ಫಸ್ಟ್ ಕುಕ್ಕರಲ್ಲಿ, ಸೊ ನಂತರ ಮಿಕ್ಸ್ ಸೊಪ್ಪನ್ನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಪಾಲಕ್ಕು ಮತ್ತು ಮಿಕ್ಸ್ ಸೊಪ್ಪು ಯಾವುದ್ಯಾವ್ದು ಇರುತ್ತೋ ಅದನ್ನು ಹಾಕ್ಕೊಂಡು ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಟೊಮೆಟೊ, ಈರುಳ್ಳಿ. ಸೊ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಅದು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ತಿಂದರೆ ಅಂದ್ಬಿಟ್ಟು ಸೊ ನಾನು ಜಸ್ಟ್ ಆಗಷ್ಟೇ ಏನು ಹೇಳಿದ್ದೆ, ನಾನು ಬೇಳೆ ಮೊಸಪ್ಗೆ ಸೊಪ್ಪು ಮಿಕ್ಸ್ ಸೊಪ್ಪು ತೊಳೆದ್ಬಿಟ್ಟು ಹಾಕ್ಕೊಂಡು ನಂತರ ಕೊತ್ತಂಬರಿ, ಸೊ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಏನು ಜೀರಿಗೆ, ಸೊ ಈ ಟೊಮೊಟೊ ಒಂದು 3 ಟೊಮೊಟೊ ಹಾಕ್ಕೊಬೇಕು. ಸೊ ಇಲ್ಲಾಂದರೆ 2 ದಪ್ಪ ಸೈಜಿತ್ತು 2 ಟೊಮೊಟೊ ಹಾಕ್ಕೊಂಡು ಸೊ ಕೂಗಕ್ಕೆ ಇಟ್ಟಿದ್ದೀನಿ. ಒಂದು 2 ವಿಜಿಲ್ನ ಕೂಗಿಸ್ಕೊತೀನಿ. ಸೊ ನಂತರ ಇಲ್ಲಿ ಸೊ ಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ಇದೇ ಥರನ ನೀವು ಕೂಡ ಮಶಪ್ ಮಾಡೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಂತರ ಇಲ್ಲಿ ಕಾಯಿನ ನಾನು ಎಲ್ಲನೂ ಪೀಸಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಯಾರಿಗೆಲ್ಲ ಹಿಂಸೆ ಆಗುತ್ತೆ ಕಾಯಿ ತುರ್ಕೊಳೋದು ಅದನ್ನು ಕಮೆಂಟ್ ಮಾಡಿ. ಸೊ ನನಗೆ ಸ್ವಲ್ಪ ಹಿಂಸೆನೇ ಅಪ್ಪ. ನಾನೊಂದು ಸ್ಲ್ಯಾಬಿಗೆ ಅಟ್ಯಾಚ್ ಆಗೋಂಥದ್ದು, ಸೊ ಸ್ಲ್ಯಾಬ್ಗೆ ಹಾಗೆ ಕೂರಿಸ್ಕೋಬೋದು. ಆ ಥರ ಕಾಯಿ ತುರಿಯೋದನ್ನ ಹುಡುಕ್ತಾ ಇದ್ದೀನಿ. ಸೊ ಅದು ಸ್ವಲ್ಪ ಕಾಸ್ಟ್ಲಿಯಾಗಿರೋದಕ್ಕೆ ತೊಗೊಳೋದು ಸ್ವಲ್ಪ ಡಿಲೇ ಆಗ್ತಿದೆ. ಸೊ ಅದನ್ನು ತೊಗೊಬೇಕು, ನನಗಿಷ್ಟ ಅದು ಸ್ಲ್ಯಾಬಲ್ಲೇ ಹಂಗೆ ಸ್ವಲ್ಪ. ನನಗೇನಂದರೆ ಅಡುಗೆ ಮಾಡೋವಾಗ ಸ್ಲ್ಯಾಬ್ ಮೇಲೆ ಎಲ್ಲ ಹಚ್ಕೊಂಬಿಡ್ಬೇಕು. ನಾನು ಅಡುಗೆ ಮನೇಲಿ ಕುತ್ಕೊಂಡು ಮತ್ತು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸೊ ಮಾಡೋಕ್ಕೆ ನನಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ಲ್ಯಾಬ್ ಮೇಲೆ ಸಹ ಎಲ್ಲನೂ ಸಹ ಹಚ್ಕೊಂಬಿಟ್ಟು ಸೊ ಒಂದ್ಸಲ ಇಟ್ಕೊಂಬಿಡ್ತೀನಿ. ಕೂತ್ಕೊಂಡು ನಾನೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಈ ಥರ. ಆ್ಯಂಡ್ ಈ ಕಡೆ ಮುದ್ದೆನೂ ಸಹ ಎಲ್ಲನೂ ಹಾಗೆ ಮುದ್ದೆಗೆ ಇಟ್ಟಿದ್ದೀನಿ ಮಾಡ್ಕೊಳ್ಳೋಣ ಅಂತ. ಸೊ ಮಶಪ್ ಸಾರಿಗೆ ಮುದ್ದೆ ಇದ್ರೇ ಚೆಂದ ಅಲ್ವಾ. ಸೊ ಹಾಗಾಗಿ ಮುದ್ದೆನೂ ಸಹ ಕುದಾಕಿದ್ದೀನಿ. ನಂತರ ನೋಡಿ ಇಲ್ಲಿ ಒಂದು 2 ವಿಜಿಲ್ ಆಯಿತು. ಸೊ ಅದನ್ನೆಲ್ಲನೂ ಸಹ ಪ್ರೆಷರ್ ಹೋಗಿಸಿ ಸೊ ಎಲ್ಲನೂ ಸೊಪ್ಪು ಮೇಲೆ ಇರುತ್ತೆ, ನಾವು ಸೊಪ್ಪಿಟ್ಟು ಆನಂತರ ಜೀರಿಗೆ ಮತ್ತು ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿರ್ತೀನಿ. ಅದೇನು ಕೂಗು ಇರುತ್ತೋ ಮೇಲೆ ಇರುತ್ತೆ, ಆ ಸೊಪ್ಪನ್ನೆಲ್ಲ ಒಂದು ತಟ್ಟೆಗೆ ಹಾರಾಕೊಂತೀನಿ. ಎಲ್ಲ ತಣ್ಣಗಾಗಬೇಕಲ್ಲ, ಸೊ ಹಾಗಾಗಿ ಅದನ್ನು ರುಬ್ಬಬೇಕು. ಹಾಗಾಗಿ ಒಂದು ತಟ್ಟೆಗೆಲ್ಲನೂ ಸಹ ಹಾಕ್ಕೊಂಡಿದ್ದೀನಿ. ಸೊ ಕಾಯಿನ ಹಾಕ್ಕೊತೀನಿ, ಸ್ವಲ್ಪ ಕಾಯಿ ಹಾಕ್ಕೊತೀನಿ, ಅವಾಗ ಹೇಳಿದ್ನಲ್ಲ. ಸೊ ಪೀಸಸ್ನ ಮಾಡಿಕೊಂಡು ಅದನ್ನು ಒಂದ್ಸಲ ಮಿಕ್ಸಿಲಿ ಮಾಡ್ಕೊತೀನಿ. ತುರಿದಿರೋ ಕಾಯಿ ಇದ್ದರೆ ಹಾಗೆ ಹಾಕ್ಕೊಂಡು ರುಬ್ಕೊಂಬೋದು ಒಟ್ಟಿಗೆ. ಸೊ ತುರಿದಿಲ್ವಲ್ಲ, ಸೊ ಕಾಯಿ ಅಲ್ವಾ, ಫಸ್ಟೇ ನೀರು ಹಾಕ್ಕೊಂಡು ರುಬ್ಬಕ್ಕೆ ಹೋದರೆ ಆ ಕಾಯಿ ಏನಿರುತ್ತೋ ಅದು ಬೇಗ ಪುಡಿ ಆಗೋಲ್ಲ. ಸೊ ಹಾಗಾಗಿ ಫಸ್ಟೇ ಒಂದ್ಸಲ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಸೊ ಕಾಯಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಇಲ್ಲಿ ಎಲ್ಲನೂ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ತಟ್ಟೆ ಮೇಲೆ. ಸೊ ಮಶಪ್ ಸಾರು ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ನೀವು ಕೂಡ ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಸೊ ಹಾಗಾಗಿ ಹೇಳ್ದೆ. ನಂತರ ನೋಡಿ ಇಲ್ಲಿ ಸೊ ಕಾಯಿನೆಲ್ಲನೂ ಸಹ ಅದನ್ನು ಪುಡಿ ಮಾಡ್ಕೊತೀನಿ. ನಂತರ ಸೊಪ್ಪನ್ನೆಲ್ಲ ತಣ್ಣಗಾಗಿಬಿಟ್ಟಿದ್ದೀನಿ. ಒಂದ್ಸಲ ಹಿಟ್ಟನ್ನು ಮುದ್ದೆನ ಕುದಾಕಿದ್ದೆ, ಸೊ ಅದನ್ನೆಲ್ಲ ನಾದ್ಕೊಂಡೆ. ಸೊ ಇದೇ ಥರ ನಾನು ನಾದ್ಕೊಳೋದು, ನೀವು ಕೂಡ ಮುದ್ದೆನ ಅಂತಲೂ ಅದನ್ನು ಹೇಳಿ. ಸೊ ನಾನು ಇದೇ ಥರ ನಮ್ಮಿಬ್ರಿಗೆ ಅಲ್ವಾ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೆ ಮುದ್ದೆ. ಸೊ ಹಾಗಾಗಿ ನಾನು ಈ ಥರ ಕಾಲಲ್ಲೇ ಈ ಥರ ನಾದ್ಕೊಂಬಿಡ್ತೀನಿ. ಸೊ ಕಾಲನ್ನ ಮುಟ್ಟಿಸ್ಬಾರ್ದು ಅನ್ನೋರು ಅವಾಗೆಲ್ಲ, ಅಂದರೆ ಹಿಟ್ಟಿನ ತಪ್ಪಲೆ ದೇವ್ರ ಸಮಾನ. ಸೊ ಹಾಗಾಗಿ ಕಾಲಲ್ಲಿ ಒದಾಕೊಂಬಾರ್ದು ಅಂತ ಹೇಳೋರು. ಬಟ್ ಈಗೆಲ್ಲ ಅದೇ ಥರ ಮಾಡ್ತಾರೆ. ಕಾಲ ಅಂದರೆ ಒಂದು ಬಟ್ಟೆನ ಕೊಟ್ಬಿಟ್ಟು ಕಾಲಲ್ಲಿ ಒದಾಕೊಂಡು ಸೊ ಮುದ್ದೆನ ನಾದಂಥ ಈ ಥರ. ಸೊ ಅವಾಗೆಲ್ಲ ಕಾವುಗಡ್ಡಿ ಅಂತ ಬರೋದು. ಸೊ ಅದನ್ನು ಇಕ್ಕೊಂಡು ಸಪೋರ್ಟಿಗೆ ಮುದ್ದೆನ ನಾದೋರು. ಬಟ್ ಇವಾಗೆಲ್ಲ ಈ ಥರ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಎರಡು ಮುದ್ದೆ ಅಲ್ವಾ, ಹಾಗಾಗಿ ಒಬ್ರೊಬ್ರು ಈ ಥರ ನಾದೋದು ಇಲ್ಲ. ಈಗೆಲ್ಲ ಏನು ಮಾಡ್ಕೊಂಬಿಟ್ಟಿದ್ದಾರೆ, ಒಂದು ಬಾಣಲಿಗೆನೆ ನೀರನ್ನ ಹಾಕಿ ಹಿಟ್ಟನ್ನು ಹಾಕಿಬಿಟ್ಟು ಸೊ ಹಾಗೇ ಒಂದು ಸ್ಪೂನಲ್ಲೋ ಅಥವಾ ಅನ್ನದ ಕೈ ಏನಿರುತ್ತೆ ಅದರಲ್ಲಿ ಸೊ ನಾದ್ಕೊಳೋದು ಈ ಥರ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಆ ಥರ ಮಾಡೋಕ್ಕೆ ಬರೋಲ್ಲ ನನಗೆ. ಸೊ ಇದೇ ಥರ ಒಂದು ಪುಟಾಣಿ ತಪ್ಪಲೆಯಲ್ಲಿ ಸೊ ನೀರು ಇಟ್ಬಿಟ್ಟು ಫಸ್ಟು ಆಮೇಲೆ ಮುದ್ದೆನ ಕುದಾಕೊಂಡು ನಂತರ ನಾನೇನೀಗ ಹೇಳೋದನ್ನ ಕಾಲಲ್ಲಿ ತಪ್ಪಲೆನ ಒದಾಕೊಂಡು ಸೊ ನಾದೋದು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಯಾಕಂದರೆ ಪುಟಾಣಿದು ಹಿಟ್ಟಿಂದು ಅದು ಏನಂದೆ ನಾನು ಕಾವುಗೊಡ್ಡಿ ಅನ್ನಲ್ಲ, ಸೊ ಅದು ಇಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ. ಸೊ ಮುದ್ದೆನೂ ಮುದ್ದೆ ಮಾಡಿಕೊಂಡೆ. ಸೊ ಅಲ್ಲೇ ಸ್ಲ್ಯಾಬ್ ಮೇಲೆ ಮಾಡ್ಕೊಂಬಿಡ್ತೀನಿ ಮುದ್ದೆನ ಅಷ್ಟೇ. ಮುದ್ದೆ ಮುದ್ದೆ ಮಾಡಿಕೊಂಡೆ. ನಂತರ ಇಲ್ಲಿ ಸೊಪ್ಪೆಲ್ಲ ಸೊ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ನಂತರ ಕಾಯಿನೆಲ್ಲ ನೋಡಿ ಇಲ್ಲಿ ಒಂದು ಸಲ ಪುಡಿ ಮಾಡಿಕೊಂಡೆ ಸ್ವಲ್ಪ. ಸೊ ಯಾಕಂದರೆ ಫಸ್ಟೇ ಹಾಕ್ಕೊಂಡ್ರೆ ನಾನು ಹೇಳಿದ್ನಲ್ಲ ಪೀಸಸ್ ಅದು ಬೇಗ ನುಣ್ಣಗಾಗಲ್ಲ. ಸೊ ಹಾಗಾಗಿ ನಂತರ ಸೊಪ್ಪೆಲ್ಲ ತಣ್ಣಗಾಗಿತ್ತು. ಸೊ ಅದನ್ನೆಲ್ಲ ಹಾಕ್ಕೊಂಡು ಸೊ ಪುಡಿ ಇಲ್ಲಿ ಖಾರಕ್ಕೆ ನಾನು ಖಾರ ಪುಡಿ ಹಾಕ್ಕೊತೀನಿ ಈಗ ರುಬ್ಬಾವಾಗೇ. ಸೊ ಆವಾಗೇ ಈ ಥರ ಏನು ಕುಕ್ಕರಲ್ಲಿ ಬೇಯಿಸ್ಕೊಂಡ್ವಲ್ಲ ಸೊಪ್ಪು, ಸೊ ಆವಾಗೇ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಸೊ ನಾವು ಬೇಯಿಸ್ಕೊಬೋದು. ಬಟ್ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಮಶಾಪ್ಗೆ ಬಸ್ಸಾರಿಗೆ ನಾನೆಲ್ಲ ಯೂಸ್ ಮಾಡಲ್ಲ. ಸೊ ಆವಾಗೆಲ್ಲ ನಾನು ಖಾರ ಪುಡಿ ಮತ್ತು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದು. ಸೊ ಹಾಗಾಗಿ ಮಶಪ್ಗೆ ನಾನು ಖಾರ ಪುಡಿನ ಹಾಕ್ಕೊಂಡು ರುಬ್ಕೊತಾ ಇರೋದು ಈ ಥರ.
ಆ್ಯಂಡ್ ನೋಡ್ತಾ ಇರ್ಬೋದು, ಇಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಒಂದು ತಪ್ಪಲೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಈ ಥರ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ನಂತರ ಸೊ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಂಡು ಸೊ ಸಾಂಬಾರು ಕುದಿಸ್ಕೊಂಡ್ರೆ ಮಸಪ್ಪು ರೆಡಿ ಆಗುತ್ತೆ. ಸೊ ಇದೇ ಥರ ಮಾಡೋದು ನಾನು ಯಾವಾಗಲೂ ಮಸಪ್ಪು ಮಾಡೋದಾದರೆ. ಸೊ ಇದೇ ಥರನೇ ಮಾಡೋದು. ಬೇಳೆ ನೀರು ಇರುತ್ತಲ್ಲ, ಸೊ ಮಸಪ್ಪು ನೀರನ್ನೇ, ಸೊ ಆ ಮಸಪ್ಪು ಸೊಪ್ಪು ಬೇಯಿಸ್ಕೊಂಡಿರೋ ನೀರೇ ಇರುತ್ತಲ್ಲ, ಅದನ್ನೇ ಹಾಕ್ಕೊಳೋದು. ಸೊ ಇಷ್ಟೇ ಫ್ರೆಂಡ್ಸ್ ನಾನು masappu ಮಾಡೋದು. ಸೊ ನೀವು ಕೂಡ ಇದೇ ಥರನೇ ಮಾಡೋದು. ಹಾಗೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸೊ ನಾನು ಇಷ್ಟೇ ಇದೇ ಥರ ಸಿಂಪಲ್ಲಾಗಿ ಮಾಡ್ಕೊಳೋದು. ಸೊ masappu ರೆಡಿ ಆಯಿತು ನೋಡಿ. ಅಲ್ಲಿ ಬೇಳೆ ನೀರಿರುತ್ತಲ್ಲ, ಅದನ್ನೆಲ್ಲ ಬಗ್ಸ್ಕೊಂಡು ಸೊ ಅದೇ ನೀರನ್ನ ಆ್ಯಡ್ ಮಾಡ್ತೀನಿ. ಜಾಸ್ತಿ ಬೇರೆ ನೀರನ್ನ ಆ್ಯಡ್ ಮಾಡಲ್ಲ. ಸೊಪ್ಪು ಏನು ಬಿಟ್ಟಿರುತ್ತೋ ಸೊಪ್ಪಲ್ಲಿ ನೀರು, ಸೊ ಅದೇ ನೀರನ್ನೇ ಜಾಸ್ತಿ ನಾನು ಆ್ಯಡ್ ಮಾಡೋದು. ಇನ್ನೇನಾನ ಜಾಸ್ತಿ ಗಟ್ಟಿಯಾಗುತ್ತೆ ಅಂದ್ಬಿಟ್ರೆ ಸ್ವಲ್ಪ ನೀರು ಬೇರೆ ಆ್ಯಡ್ ಮಾಡ್ತೀನಿ ಅಷ್ಟೇ ಈ ಥರ. ಸೊ ಫ್ರೆಂಡ್ಸ್, masappu samber ready ಆಯಿತು. ಆ್ಯಂಡ್ ಆ ಕಡೆ ಸ್ವಲ್ಪ ಹಾಲು ಖೀರು ಮಾಡೋಣ ಅಂತ ಇಟ್ಟಿದ್ದೀನಿ. ಹಾಲು ಖೀರನ್ನೂ ಸಹ ಮಾಡ್ತಾಯಿದ್ದೀನಿ. ಅದನ್ನು ಅಷ್ಟೇ ಸಿಂಪಲ್ಲಾಗೆ ಮಾಡ್ಕೊತೀನಿ. ಒಂದು ಅರ್ಧ ಲೀಟ್ರ್ ಹಾಲಿತ್ತು, ಅದನ್ನು ಮಳ್ಳಕ್ಕೆ ಚೆನ್ನಾಗಿ ಇಟ್ಟಿದ್ದೀನಿ. ಒಂದು 15 ಮಿನಿಟ್ಸ್ ಮಾಡಿದ್ರೆ ಸಾಕು, ಮೀಡಿಯಮ್ ಫ್ಲೇಮಲ್ಲೇ. ಕೆಂಪಾಳ ಹಾಲು ಮಳ್ಳಿಸ್ಬಿಟ್ಟು ನಂತರ ಅದನ್ನು ಶಾವಿಗೆನ ಹುರ್ಕೊಂಡು ಒಂದು ಬಾಣಲಿ ತುಪ್ಪ ಹಾಕ್ಕೊಂಡು ಶಾವಿಗೆ ಹುರ್ಕೊಂಡು, ಹಾಗೆ ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ ಹುರ್ಕೊಂಡು, ಸೊ ಹಾಲೊಳಿಕೆನೆ ಶಾವಿಗೆ ಹುರಿದಿರೋದನ್ನ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಅದು ಶಾವಿಗೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ ಅಂಥವ್ರಿಗೂ ಬಿಡ್ತೀನಿ. ಅದು ಅವಾಗೇ ಸೊ ಶಾವಿಗೆ ಹಾಕ್ತೀವಲ್ಲ, ಅವಾಗೇ ಸಕ್ಕರೆನೂ ಹಾಕ್ಕೊಬೇಕು. ಸೊ ಸಕ್ಕರೆನೂ ಹಾಕ್ಕೊಂಡು ನಂತರ ನಾವು ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಹಾಕ್ಕೊಂಡು, ಸೊ ಟೇಸ್ಟ್ ಇನ್ನೊಂಚೂರು ಟೇಸ್ಟ್ ಬೇಕು, ಮದುವೆ ಮನೆ ಶೈಲಿ ಎಷ್ಟು ಆ ಥರ ಟೇಸ್ಟ್ ಬೇಕು ಅಂದರೆ ಹಾಲು ಖೀರು ಸ್ವಲ್ಪ ಬಾದಾಮ್ ಪೌಡ್ರನ್ನ ಹಾಕಿದ್ರೆ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ ಹಾಲು ಖೀರು. ಸೊ ಈ ಥರ ಮಾಡ್ಕೊತೀನಿ. ಬಾದಾಮ್ ಪೌಡ್ರು ನಾನು ಆ್ಯಡ್ ಮಾಡ್ತೀನಿ ಒಂದು 2 ಸ್ಪೂನು. ಸೊ ಹಾಲು ಖೀರು ರೆಡಿ ಆಗುತ್ತೆ. ಆ್ಯಂಡ್ ನೋಡಿ, masappu ಸಾರು ರೆಡಿ ಆಯಿತು ಆ್ಯಂಡ್ ಮುದ್ದೆನೂ ರೆಡಿ ಆಯಿತು. ಸೊ ಈ ಥರ ನೈಟ್ ಊಟಕ್ಕೆ ನಮ್ಮ ಮನೇಲಿ ಊಟ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ತಾಳಿ ಬಂದು ಈ ಥರ ಇರಬಾರ್ದು ಅಂತ ಹೇಳಿದ್ರು ನನಗೆ. ಸೊ ಏಕೆಂದರೆ ನಾನು ಈ ಥರ ಇಟ್ಕೊಂಡಿರಲಿಲ್ಲ. ಸೊ ಹವಳ ಇತ್ತು, ರೆಡ್ ಹವಳ, ಬಟ್ ಅದು ಒಡೆದೋಗ್ಬಿಟ್ಟಿತ್ತು. ಬಟ್ ಇದು ಅಂದರೆ ತವ್ರ ಮನೆ ತಾಳಿ ಮತ್ತು ಗಂಡ ಏನು ಕಟ್ಟಿರ್ತಾರೆ ಆ ತಾಳಿ, ಸೊ ಎರಡನ್ನೂ ಸಹ ಕೂಡ್ತಿತ್ತು. ಆ ಥರ ಕೂಡಬಾರ್ದು ಅಂತ ಹೇಳ್ತಾರೆ, ಹೌದಾ? ನನಗೆ ಕಮೆಂಟ್ ಮಾಡಿ. ಸೊ ಹೌದಾ ಅಂದರೆ, ಸೊ ಎರಡೂ ಸಹ ಹಿಂಗೆ ಕೂಡ್ತಿತ್ತು. ಸೊ ಹಾಗಾಗಿ ಅದನ್ನು ಕೂಡಬಾರ್ದು ಅಂತ ಹೇಳಿದ್ರು. ಹಾಗಾಗಿ ಅವತ್ತು ಸಂಜೆ ಒಂದು 8 ಗಂಟೆ ಮೇಲೆ ಹೋಗಿದ್ದೆ. ಸೊ 6 ಗಂಟೆಗೆ ತಾಳಿನ ಆಚೆ ಹಿಂಗೆ ತೆಗಿಬಾರ್ದು, ನನಗೆ ಅದರಲ್ಲೆಲ್ಲ ಸ್ವಲ್ಪ ನಂಬಿಕೆ ತಾಳಿ ಇದ್ರಲ್ಲಿ ಮಾತ್ರ, ನಾನು ಯಾವತ್ತೇ ತಾಳಿನ ಬಿಚ್ಚಲ್ಲ. ಸೊ ಈ ಥರ. ಸೊ ಹಾಗಾಗಿ 8 ಗಂಟೆ ಮೇಲೆ ಹೋಗ್ಬೋದು ಅಂತ ಹೇಳಿದ್ರು. ಹಾಗಾಗಿ ನನ್ನ ಹಸ್ಬೆಂಡ್ ಬಂದಮೇಲೆ ಸೊ ಜ್ಯುವೆಲರಿ ಶಾಪ್ಗೆ ಹೋಗಿ ಅದನ್ನು ಸರಿ ಮಾಡಿಸ್ತಾ ಇದ್ದೀನಿ. ಸೊ ಅವಳ ಒಂದು ರೆಡ್ ಕಲರ್ ಅವಳ ಒಡೆದೋಗ್ಬಿಟ್ಟಿತ್ತು. ಸೊ ಅದನ್ನು ಹಾಕ್ಸೋಣ ಅಂತ ಹೋಗಿದ್ದೀನಿ.
ಸಾಕಾ?
ಇದು ಇಲ್ಲಿ ಬೇಡ, ಚಿನ್ನ ಚಿನ್ನ ಹಿಂಗಿರಬಾರ್ದಂತಲ್ಲ.
ಚಿನ್ನ ಚಿನ್ನ ಬೇಡ ಅಂದರೆ ಚೈನ್ ಸೌದೋಗುತ್ತೆ.
ಹಾಂ ಅಲ್ವಾ, ತೂಕ ಹೆವಿ.
ಹಾಂ, ಅದು ಹಿಂಸೆ ಇರುತ್ತೆ.
ಹಿಂಗೆ ಹಾಕಿದ್ರೆ ಹೆವಿ ಉದ್ದ ಆಗ್ಬಿಡುತ್ತಲ್ಲ ರೀ ಅದು. ಬಟ್ ಹಿಂಗಿರ್ಬಾರ್ದು, ಚಿನ್ನದ ಚಿನ್ನದ ಉಂಡೆ
ಹಂಗ ಇದು.
ಗುಂಡು ಎಷ್ಟು? ನಾಲ್ಕು ಅವಲ್ವಾ? ಒಂದು ಕಮ್ಮಿ ಮಾಡಿದ್ರೆ?
ಒಂದಲ್ಲ, ಎರಡು ಮಾಡಲೇಬೇಕು.
ಎರಡು ಕಮ್ಮಿ ಮಾಡ್ತೀಯಾ?
ಅರ್ಧ ಗ್ರಾಮೇ ತಾನೇ ಸೌದೋಗ್ತಾ ಇರೋದು. ಒಂದು 40 ಗ್ರಾಮ್ ಸೌದೋಗ್ತಾ ಇರೋದು ಕಾಣ್ತಲ್ಲ ನಿಮ್ಗೆ, ಅದು 1 ಗ್ರಾಮ್ ಸೌದೋಗ್ತಾ ಇರೋದು ಕಾಣ್ತದೆ. ಏನು ಮಾಡೋಣ ಸರ್ ಈಗ?
ಹೆಂಗ್ ಮಾಡ್ತೀಯ ನೋಡು. ಪಕ್ಕ ಪಕ್ಕನೇ ಹಾಕ್ಬೇಕಾ?
ಪಕ್ಕ ಪಕ್ಕದಲ್ಲಿ ಬೇಡ ಅಂತ ಹೇಳಿದ್ರ.
ಈಗ 1 ಗ್ರಾಮ್ ಸೌದೋದ್ರೆ ತೊಗೊಬೋದು. 40 ಗ್ರಾಮ್ ಸೌದೋಗ್ತಾ ಇರೋದು ಕಾಣ್ತಲ್ಲ ನಿಮಗೆ. ನೀವು 1 ಗ್ರಾಮ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅದು 40 ಗ್ರಾಮ್ ಹೋಗ್ತಾ ಇರೋದು ಕಾಣ್ತಾ ಇಲ್ಲ ನಿಮಗೆ ಅಂತ ಹೇಳ್ತಾರೆ.
ಹೌದು.
ಏನು ಮಾಡೋಣ ಸರ್, ನಾನು ಏನು ಮಾಡೋಣ?
ನಾವೇ ಶಾಶ್ವತ ಅಲ್ಲ ಇದು.
ಕರೆಕ್ಟ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಅಲ್ಲಿ ನಾನು ಅವಳನ್ನ ಹಾಕ್ಸೋಕ್ಕೆ ಅಂತ ಬಂದೆ. ಸೊ 4 ಗುಂಡಿತ್ತು ಅದರಲ್ಲಿ. ನಾನು ತಾಳಿ ಪಕ್ಕದಲ್ಲೇ ಗುಂಡು ಬೇಡ, ಚಿನ್ನ ಚಿನ್ನ ಏನೋ ಕೂಡಿದ್ರೆ ಸೌದೋಗುತ್ತೆ ಅಂತ ಇದನ್ನು ಹೇಳ್ತಾರೆ. ಸೊ ಹಾಗಾಗಿ ಅಲ್ಲಿ ಅವಳ ಹಾಕ್ಸೋಣ ಅಂತ ನೋಡಿದೆ, ಬಟ್ ಲೆಂತ್ ಆಗೋಗುತ್ತೆ. ಸೊ ಹಾಗಾಗಿ ಅವ್ರು ಹೇಳ್ತಾಯಿದ್ರು ಅಂಗಡಿಯವರು, ಸೊ ನೀವು ಅದನ್ನು ನೋಡ್ತಾ ಇದ್ದೀರಾ, ಏನು 1 ಗ್ರಾಮ್ ಸೌದೋಗೋದು ನೋಡ್ತಾ ಇದ್ದೀರಾ, ಅಲ್ಲಿ 40 ಗ್ರಾಮ್ ಸೌದೋಗೋದು ನೋಡಲ್ಲ ನೀವು ಅಂತ ಆ ಥರ ಹೇಳ್ತಾಯಿದ್ರು. ಸೊ ಸರಿ ಅಂದ್ಬಿಟ್ಟು ಅದೇ ಥರ ಇರಲಿ. ಸೊ ಬೇಡ, ಲೆಂತಿ ಉದ್ದ ಆದರೆ ಅಷ್ಟು ಚೈನ್ ಹೆವಿ ತೂಕ ತಡಿಯಲ್ಲ. ಸೊ ಹಾಗಾಗಿ ಅದೇ ಥರ ಹಾಕ್ಸ್ಕೊಂಡೆ ಫೈನಲ್ಲು. ಸೊ ನನ್ನ ಹಸ್ಬೆಂಡು ಅದಕ್ಕೆ ನಾವೇ ಶಾಶ್ವತ ಅಲ್ಲ ಇನ್ನು ಅದು ಇನ್ನೇನು ಅಂತ ಬೇರೆ ಹೇಳ್ತಾರೆ. ಸೊ ಅವರು ಅಂಗಡಿಯವರು ಅದೇ ಹೇಳ್ತಾಯಿದ್ರು, ಕರೆಕ್ಟಾಗಿ ಹೇಳಿದ್ರು ಸರ್ ಅಂತ ಈ ಥರ ಹೇಳ್ತಾಯಿದ್ರು. ಸೊ ಫೈನಲಿ ಹಾಕ್ಸಿದೆ ನೋಡಿ. ಇದನ್ನು ತುಂಬ ದಿನದಿಂದ ಹಾಕ್ಸ್ಬೇಕು ಅಂದ್ಕೊತಿದ್ದೆ, ಹಾಕ್ಸೋಕ್ಕೆ ಆಗಿರಲಿಲ್ಲ. ಲಾಸ್ಟಲ್ಲಿ ನಮ್ಮ ಮನೆ ಹತ್ರ ಇರೋ ಅಕ್ಕ, ಸೊ ಈ ಥರ ಇಟ್ಕೊಂಬಾರ್ದಮ್ಮಿ, ಪಕ್ಕ ಪಕ್ಕದಲ್ಲಿ ಅದು ಕೂಡಬಾರ್ದು, ಯಾಕಂದರೆ ತವ್ರ ಮನೆ ಮತ್ತು ತಾಲಿ ಗಂಡನ ಮನೆ ಅದು ಹಿಂಗೆ ಟಚ್ ಆಗ್ತಿತ್ತು. ಸೊ ಹಾಗಾಗಿ ಆ ಥರ ಬೇಡ ಅಂತ ಹೇಳಿದ್ರು, ಆ ಥರ ಆಗಬಾರ್ದು ಅಂತ ಹೇಳಿದ್ರು. ಸೊ ನಡಿ ಅಂದ್ಬಿಟ್ಟು ನಾನು ಅವತ್ತು ಸಂಜೆನೇ ಹೋಗಿ ಹಾಕ್ಸ್ಕೊಂಬಂದ್ಬಿಟ್ಟೆ. ಸೊ ಅಲ್ಲೇ ನನ್ನ ಹಸ್ಬೆಂಡ್ ಕೈಲೇ ಹಂಗೆ ತಾಲಿನೂ ಕೂಡ ಹಾಕ್ಸ್ಕೊಂಡೆ. ಇನ್ನು ಅಲ್ಲಿಂದ ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ಸ್ವಲ್ಪ ನನ್ನ ಮೇಕಪ್ ಪ್ರಾಡಕ್ಟ್ ತಗೊಬೇಕಾಯಿತು. ಸೊ ಹಾಗಾಗಿ ಅಲ್ಲಿ ನಮ್ಮ ಮೇಕಪ್ ಪ್ರಾಡಕ್ಟ್ ತೊಗೊಂಡು ಸೊ ಮನೆಗೆ ಬಂದ್ವಿ. ವಿಡಿಯೋನ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿದೆ. ಸೊ ಇನ್ನು ನಾನು ತಾಲಿ ಬಗ್ಗೆ ಹೇಳೋದಾದರೆ, ಸೊ ಆ ಥರ ಇರಬಾರ್ದಂತೆ, ಹೌದಾ ಅಂತ ನೀವು ಕಮೆಂಟ್ ಮಾಡಿ. ಸೊ ನನಗೂ ಗೊತ್ತಿಲ್ಲ, ನಮ್ಮ ಮನೆ ಹತ್ರ ಇರೋ ಅಕ್ಕ ಹೇಳಿದ್ರು. ಸೊ ಹಾಗಾಗಿ ಅವತ್ತು ಸಂಜೆನೇ ಹೋಗಿ ಹಾಕ್ಸ್ಕೊಂಬಂದೆ ಈ ಥರ. ಸೊ ನನಗೆ ತಾಲಿ ಮೇಲೆ ತುಂಬಾ ಭಕ್ತಿ. ಸೊ ನಾನು ಅದನ್ನು ಯಾವಾಗಲೂ ಕೂಡ ತೆಗಿಯೋದು ಇಲ್ಲ, ತೆಗೆದ್ರೆ ನಾನು ನನ್ನ ಹಸ್ಬೆಂಡ್ ಕೈಲೇ ಹಾಕ್ಸ್ಕೊಂಬಿಡ್ತೀನಿ. ಸೊ ನಾನು ತೆಗ್ದಿರೋದು ಬಂದು ನನ್ನ ಮಗಳನ್ನ ಡೆಲಿವರಿ ಟೈಮಲ್ಲಿ, ಹಾಗೆ ನನ್ನ ಮಗನ ಡೆಲಿವರಿ ಟೈಮಲ್ಲಿ, ಹಾಗೆ ಒಂದು ECG ಮಾಡೋ ಟೈಮಲ್ಲಿ ಮಾತ್ರ ತೆಗ್ದಿರ್ಬೋದು. ಆವಾಗಲೂ ಕೂಡ ನನ್ನ ಹಸ್ಬೆಂಡ್ ಕೈಲೇ ಹಾಕ್ಸ್ಕೊಂಬಿಟ್ಟಿದ್ದೀನಿ ಈ ಥರ. ಸೊ ನಾನು ತಾಲಿ ಮಾತ್ರ ಯಾವಾಗಲೂ ತೆಗಿಯೋದೇ ಆಗಲಿ ಈ ಥರ ಮಾಡಲ್ಲ. ಸೊ ದೊಡ್ಡೋರು ಹೇಳಿದ್ದಾರೆ ಒಂದು ಒತ್ತುಗಳಿಗೆ ಅಂದೆ ಅದನ್ನು ತೆಗಿಬಾರ್ದು ಈ ಥರ ಅಂತ. ಸೊ ಹಾಗಾಗಿ ಅದ್ರ ಮೇಲೆ ತುಂಬ ನಂಬಿಕೆ. ಸೊ ನೋಡಿದ್ರೆಲ್ಲ ಆಗಿದ್ರೆ ಯಾವ ಥರ ಇತ್ತು ಈ ವಿಡಿಯೋ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮುದ್ದು ಮಗಳು ನನ್ನ ಮುದ್ದು ಮಗನಿಗೆ ದುಪ್ಪಟ್ಟದಲ್ಲಿ ಈ ಥರ ಸೀರೆನ ಉಡ್ಸಿದ್ದಾಳೆ, ಅವಳೇ ಮಾಡಿರೋದು ಈ ಥರ ಕೆಲಸ. ಸೊ ಹಾಗಾಗಿ ಈ ಒಂದು ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡಿದೆ. So okay friends, bye, thank you for watching.